ಆರಗ ಜ್ಞಾನೇಂದ್ರ ಅವರಂತೂ SITನೇ ವಾಪಸ್ ತಗೊಬಿಡ್ರಿ ಅಂತ ಹೇಳಿದ್ದಾರೆ. ನೀವು ಹಿಂದೆ ಹೋಮ್ ಮಿನಿಸ್ಟರ್ ಆಗಿದ್ದವರು, ನಿಮ್ಮ ಕಾಲದಲ್ಲೂ ಕೂಡ SITಗಳಾಯ್ತಾ ಇದ್ದವು, ನಿಮ್ಮ ಕಾಲದಲ್ಲೂ ಕೂಡ CID ತನಿಖೆಗಳಾಯ್ತಾ ಇತ್ತು, ನಿಮ್ಮ ಕಾಲದಲ್ಲೂ ಕೂಡ ನಮ್ಮ ಪೊಲೀಸ್ನವರೇ ತನಿಖೆ ಮಾಡ್ತಾ ಇದ್ರು ಅಲ್ವಾ? ಆಗ್ಲೂ ಇದೇ ಥರ ಹೇಳ್ತಿದ್ರ ನೀವು, CBI ಕೊಟ್ಪೋಣ, SIT ಬೇಡ ಅಂತ? ಅಲ್ಲ, ಕೂತ್ಕೊಳ್ಳಿ, ಬೇಡ ಬೇಡ, ಏನು ಈಗ ನೋಡಿ, ಇಲ್ಲ ಕೂತ್ಕೊಳ್ಳಿ, ನಾನು I am not going to yield to anybody, please ಕೂತ್ಕೊಳ್ಳಿ. ಆರಗ ಜ್ಞಾನೇಂದ್ರ ಕೊಡ್ರಿ, ಕೂತ್ಕೊಳ್ಳಿ ಪ್ಲೀಸ್.
ಅಪ್ಲಿಕೇಶನ್ ನಲ್ಲಿ SIT remand application ಅಲ್ಲಿ ನಿಮ್ಮ ಮಂತ್ರಿ ಹೆಸರು ಹೇಳಿದ್ದಾರೆ ಅವರೇ ಅಂತ.
ಈಗ ನಿಮ್ಮ ಹೆಸರೇ ಆಯ್ತು ಆಯ್ತು
ಮಂತ್ರಿ ಇವತ್ತಿಗೂ ಅರೆಸ್ಟ್ ಮಾಡಕ್ ಆಗ್ಲಿಲ್ಲ ಅವರಿಗೆ, ಇಡಿ ಬಂದು ಅರೆಸ್ಟ್ ಮಾಡ್ತು.
ಆಯ್ತು, ಮತ್ತೆ ಈಗ ರಿಪ್ಲೈ
ಆಯ್ತು, ಈಗ
ಅಲ್ಲ,
ಆಗಲಿ,
ನಿಮ್ಮ
ಕರ್ನಾಟಕ
ಪರ್ಮಿಷನ್ ಕೊಡದೆ
ನಿಗಮದ
ಪೊಲೀಸರ ಬಗ್ಗೆ ಇಲ್ವಾ?
ಈಗ ಇದೊಂದು ಅಭ್ಯಾಸ
ಅಧ್ಯಕ್ಷರನ್ನ ಇವತ್ತಿಗೂ ಅರೆಸ್ಟ್ ಮಾಡಲಿಲ್ಲ
ಈಲ್ಡ್ ಆಗಲಿಲ್ಲ,
ಆಗ್ಬಿಟ್ಟದೆ,
ಕರ್ನಾಟಕ ಪೊಲೀಸರು ವಿಫಲರದಾರ?
ಮಾತಾಡಾಗದ
ಯಾರು ಪರ್ಮಿಷನ್ ಕೊಡದೆ ಮಾತಾಡೋದು ಹಂಗೆ.
ನಮ್ಮ ಪೊಲೀಸರ ಬಗ್ಗೆ ಗೌರವ ಇಲ್ಲ.
SIT.
ಅಲ್ಲ. ಆಯ್ತು, ಈಗ ಅವ್ರು ಈಲ್ಡ್ ಆಗ್ಲಿಲ್ಲಲ್ಲ ನೀವು.
ಚೇರ್ ಪರ್ಮಿಷನ್ ತಗೊಂಡು ಮಾತಾಡಿಯಪ್ಪ, ಮಧ್ಯದಲ್ಲಿ ಎದ್ಬಿಡೋದು ತೆಗೆ, ವೀರಾವೇಶದಿಂದ ಮಾತಾಡೋದು ಯಾವ ಅಭ್ಯಾಸನ ನನ್ನಂತೂ ಗೊತ್ತಿಲ್ಲ ನನಗೆ.
ಹಂಗಿದ್ದ SIT ಯಾಕೆ ಮಾಡ್ತೀರಿ ಅಂತ.
ಹಾಗಾದ್ರೆ ಪ್ರಿಸೈಡ್ ಮಾಡೋದು ಯಾಕೆ ಅವರು?